Hi hello, welcome back to our channel. Amruthadare ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಶುರುವಿನಲ್ಲಿ ಗೌತಮ್ ಮಲ್ಲಿಯನ್ನ ಕರೆದುಕೊಂಡು ಮನೆಗೆ ಬರ್ತಾನೆ. ಮಲ್ಲಿಯನ್ನ ಕರೆದುಕೊಂಡು ಮನೆಗೆ ಬಂದು ಭೂಮಿಕಾ ಅವರೇ, ಭೂಮಿಕಾ ಅವರೇ ಅಂತ ಭೂಮಿಕಾನ ಕೂಗ್ತಾ ಇರ್ತಾನೆ. ಆಗ ಭೂಮಿಕಾ ಓಡಿ ಬರ್ತಾಳೆ. ಏನ್ ಗೌತಮ್ ಅವರೇ, ಇಷ್ಟೊಂದು ಜೋರಾಗಿ ಕಿರ್ಚ್ತಾ ಇದ್ದೀರಲ್ಲ, ಏನಾಯ್ತು ಅಂತ ಕೇಳಿದಾಗ, ನಿಮಗೆ ಒಂದು ಸರ್ಪ್ರೈಸ್ ಇದೆ, ಕಣ್ಣು ಮುಚ್ಕೊಳ್ಳಿ ಅಂತ ಹೇಳ್ತಾನೆ. ಆಗ ಭೂಮಿಕಾ ಓ ಹೌದಾ, ಏನು ಅಂದ್ಬಿಟ್ಟು ಕಣ್ಣನ್ನ ಮುಚ್ಕೊಳ್ತಾಳೆ. ನಂತರ ಮಲ್ಲಿಯನ್ನ ಕರ್ಕೊಂಡು ಬಂದು ಮುಂದೆ ನಿಲ್ಲಿಸ್ತಾನೆ. ಮುಂದೆ ನಿಲ್ಲಿಸಿದ ತಕ್ಷಣ ಭೂಮಿಕಾ, ಹಾ ಮಲ್ಲಿ, ಹೇ ಹೇಳಲೇ ಇಲ್ವಲ್ಲ ಗೌತಮ್ ಅವ್ರೆ ಅಂದ್ಬಿಟ್ಟು ಮಲ್ಲಿಯನ್ನು ತಪ್ಕೊಳ್ತಾಳೆ. ಮಲ್ಲಿಯನ್ನು ತಪ್ಕೊಂಡು, ಅಲ್ಲ ಮಲ್ಲಿ, ನೀನು ಹೇಳ್ದಲೆ ಕೇಳ್ದಲೆ ಹೋಗ್ಬಿಟ್ಟಿದ್ದಲ್ಲ, ನನಗೆ ಎಷ್ಟು ಬೇಜಾರಾಗಿತ್ತು ಗೊತ್ತಾ, ನಿನ್ನನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ ಅಂತ ಇತ್ತ ಭೂಮಿಕಾ ಹೇಳ್ತಾಳೆ. ಆಗ ಮಲ್ಲಿ, ಅಕ್ಕವ್ರೆ ನಾನು ಕೂಡ ತಾತನ್ನ ನೋಡ್ಕೊಂಡು ಬರೋಕ್ಕೆ ಹಾಗೆ ವಿಚಾರಿಸ್ಕೊಂಡು ಬರೋಣ ಅಂತ ಹೋದೆ, ಅದಕ್ಕೆ ತಾತನ ಜೊತೆ ಸ್ವಲ್ಪ ದಿನ ಇರೋಣ ಅಂತ ಅಲ್ಲೇ ಇದ್ದೆ ಅಕ್ಕವ್ರೆ. ನಿಮ್ಮ ಹೊಟ್ಟೆನಲ್ಲಿ ಪಾಪು ಬೀಳ್ತಾ ಇದೆಯಂತೆ, ಏನನ್ನತ್ತೆ ಪಾಪು, ನೀವು ಈ ಟೈಮಲ್ಲಿ ತುಂಬಾ ಹುಷಾರಾಗಿ ಇರಬೇಕು ಅಂತ ಮಲ್ಲಿ ಭೂಮಿಕಾಗೆ ಹೇಳ್ತಾಳೆ. ಆಗ ಭೂಮಿಕಾ, ಹಾ ಮಲ್ಲಿ, ನಾನು ಕೂಡ ಹುಷಾರಾಗೇ ಇದ್ದೀನಿ ಅಂತ ಮಲ್ಲಿ ಹೇಳ್ತಾಳೆ, ಭೂಮಿಕಾ ಹೇಳ್ತಾಳೆ. ನಂತರ ಭೂಮಿಕಾ, ನೋಡು ನೋಡು ಮಲ್ಲಿ, ಈಗ ನಾನು ಮತ್ತೆ ಗೌತಮ್ ಅವರು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದೀವಿ, ಮುಂದೆ ನೀನು ಮತ್ತೆ ಜಯದೇವ್ ಸಿಹಿ ಸುದ್ದಿಯನ್ನು ಕೊಡಬೇಕು ಅಂದಾಗ ಮಲ್ಲಿ ತುಂಬಾ ಸಪ್ಪಗಾಗ್ತಾಳೆ. ಆಗ ಭೂಮಿಕಾ, ಏನಾಯ್ತು ಮಲ್ಲಿ, ಏನಾದರೂ ಸಮಸ್ಯೆನಾ, ಏನೇ ಇದ್ರೂ ನೀನು ನನ್ನ ಹತ್ರ ಹೇಳ್ಕೋಬೇಕು, ಏನನ್ನು ಸಹ ಮುಚ್ಚಿಡಬಾರ್ದು, ಹೇಳು ಅಂತ ಕೇಳಿದಾಗ, ಅಯ್ಯೋ ಅಕ್ಕವ್ರೆ ಏನೂ ಇಲ್ಲ ಅಂತ ಹೇಳ್ತಾಳೆ. ಇತ್ತ ಮಲ್ಲಿಗೆ ಜಯದೇವ್ ಮತ್ತೆ ಜಯದೇವ್ ಗರ್ಲ್ ಫ್ರೆಂಡ್ ನೆನಪಾಗ್ತಾರೆ. ಆ ಒಂದು ಕಾರಣಕ್ಕೋಸ್ಕರನೇ ಮಲ್ಲಿ ಮನೆ ಬಿಟ್ಟು ಹೋಗಿರ್ತಾಳೆ. ಅದನ್ನು ನೆನೆಸ್ಕೊಂಡು ಮಲ್ಲಿ ತುಂಬಾನೇ ಬೇಜಾರು ಮಾಡ್ಕೊಳ್ತಾ ಇರ್ತಾಳೆ. ಇತ್ತ ಭೂಮಿಕಾ, ಏನಾಯ್ತು ಹೇಳು ಮಲ್ಲಿ ಅಂತ ಕೇಳಿದಾಗ, ಅಕ್ಕವ್ರೆ ಏನೂ ಇಲ್ಲ ಅಂತ ಹೇಳ್ತಾಳೆ. ಅಕ್ಕವ್ರಿಗೆ ಏನಾದರೂ ಈ ವಿಷಯನ ಹೇಳ್ಬಿಟ್ರೆ ಈಗ ಅವರು ಪ್ರೆಗ್ನೆಂಟ್ ಬೇರೆ, ಏನಾದರೂ ನಿರ್ಧಾರಗಳನ್ನು ತಗೊಳಕೋಗಿ ಅವರಿಗೆ ಅಪಾಯ ಆಗಬಹುದು, ನಾನು ಏನು ಹೇಳ್ದನೇ ಇರೋದು ತುಂಬಾ ಒಳ್ಳೇದು ಅಂತ ಹೇಳಿ, ಆ ಅಕ್ಕವ್ರೆ ಆಯಿತು, ನಾವು ಏನು ಗುಡ್ ನ್ಯೂಸ್ ಕೊಡೋದು, ನಾನು ಕನಸುಗಳನ್ನು ಕಾಣದೆ ಬಿಟ್ಬಿಟ್ಟಿದ್ದೀನಿ ಅಂತ ಮಲ್ಲಿ ಹೇಳ್ತಾಳೆ. ಭೂಮಿಕಾ, ಹೇ ಆ ಥರ ಎಲ್ಲ ಹೇಗೆ ಯಾಕೆ ಮಾತಾಡ್ತೀಯ, ನೀನು ಆರಾಮಾಗಿ ಖುಷಿಯಾಗಿ ಇರಬೇಕು ಅಂತ ಹೇಳ್ತಾಳೆ. ಅಲ್ಲಿಂದ ಮಲ್ಲಿ ಮತ್ತೆ ಭೂಮಿಕಾ ಇಬ್ರು ಹೊರಟೋಗ್ತಾರೆ. ಇತ್ತ ಸುಧಾ ರೂಮಿನಲ್ಲಿ ನಿಂತಿರ್ತಾಳೆ. ಅಲ್ಲಿಗೆ ಬಂದಂತಹ ಭೂಮಿಕಾ, ನೋಡು ಸುಧಾ, ನೀನು ನನಗಿಂತ ತಾಯಿ ಆಗೋದ್ರಲ್ಲಿ ಸೀನಿಯರು, ನಿನ್ನ ಅನುಭವಗಳು ಹೇಗಿತ್ತು ಅಂತ ಕೇಳ್ತಾಳೆ. ಆಗ ಸುಧಾ ಅಳ್ತಾ, ಅಯ್ಯೋ ಅತ್ತಿಗೆ, ನನ್ನ ಅನುಭವಗಳನ್ನು ನೀವು ಕೇಳ್ತಾ ಇದ್ದೀರಲ್ಲ, ನನ್ನ ಅನುಭವ ತುಂಬಾ ಕೆಟ್ಟದಾಗಿತ್ತು. ಕುಡ್ಕೊಂಡು ಬರುವಂತಹ ಗಂಡ, ಕಳ್ತನ ಮಾಡಿ ಊರೂರು ಅಲಿಯುವಂತಹ ಗಂಡ ನನ್ನ ಗಂಡ, ಅವನು ತುಂಬಾ ಕೆಟ್ಟವನು ಅದಕ್ಕೆ ನಾನು ತುಂಬಾ ನರಕವನ್ನು ನೋಡ್ಬಿಟ್ಟಿದ್ದೀನಿ. ನನ್ನ ಒಂದು ಆ ಒಂದು ಜೀವನ ತುಂಬಾ ಕೆಟ್ಟಾಗಿತ್ತು, ನಾನು ಕಣ್ಣೀರಲ್ಲಿ ಕೈ ತೊಳೆದಿದ್ದೀನಿ ಅದಕ್ಕೆ. ಅವನು ಅಲ್ಲಿ ಇಲ್ಲಿ ಕಳ್ತನ ಮಾಡಿ ಕಳ್ತನ ಮಾಡಿ ಸುಳ್ಳುತನ ಮಾಡಿ ಅವನು ಜೈಲಿಗೆ ಹೋಗ್ತಾ ಇದ್ದ ಆಗಾಗ. ನಂತರ ಮನೆಗೆ ಬಂದು ನನಗೂ ಸಹ ಹಿಂಸೆಯನ್ನು ಕೊಡ್ತಿದ್ದ. ನಾನು ಇತ್ತ ಅಮ್ಮನನ್ನು ನೋಡ್ಕೊಳ್ಳೋ ಅಥವಾ ಪುಟ್ಟಿಯನ್ನು ನೋಡ್ಕೊಳ್ಳೋ ಅಥವಾ ಅವನನ್ನೇ ನೋಡ್ಕೊಳ್ಳೋ ಅನ್ನೋ ಚಿಂತೆ ನನ್ನನ್ನು ಕಾಡ್ತಾ ಇತ್ತು. ನನ್ನನ್ನು ಅವನು ಸಾಕ್ದೇನೆ ಅವನನ್ನು ನಾವೇನೇ ಸಾಕಬೇಕಾಗಿತ್ತು. ಹಾಗೇನೆ ಅವನು ನನಗೆ ತುಂಬಾ ಚಿತ್ರ ಹಿಂಸೆಯನ್ನು ಕೊಡ್ತಾ ಇದ್ದ.
ಆ ಥರ ನನಗೆ ಹಿಂಸೆಯನ್ನು ಕೊಟ್ಟು ನನ್ನ ಒಂದು ಜೀವನವನ್ನೇ ಸರ್ವನಾಶ ಮಾಡ್ದ. ಮೊದಲಿಗೆ ಅವನ ಬಗ್ಗೆ ಏನನ್ನು ನಾನು ಸರಿಯಾಗಿ ತಿಳ್ಕೊಳ್ದೇನೆ ಅವನನ್ನು ಮದುವೆ ಆಗ್ಬಿಟ್ಟೆ ಅದಕ್ಕೆ ಅಂತ ಇಲ್ಲಿ ಸುಧಾ ಅಳ್ತಾ ಇರ್ತಾಳೆ. ಆಗ ಭೂಮಿಕಾ, ಅಯ್ಯೋ ನೀನೇನು ಯೋಚನೆ ಮಾಡಬೇಡ, ನಾವಿದ್ದೀವಲ್ವಾ, ನೀನು ಆರಾಮಾಗಿರು, ನೆಮ್ಮದಿಯಾಗಿರು ನೀನು ಅಂತ ಹೇಳ್ತಾರೆ. ಆಗ ಅತ್ತಿಗೆ, ನಾನು ಸುಖ ಅಂತ ನೋಡಿದ್ದು ಅಂದರೆ ಅದು ನೀವು ಮತ್ತೆ ಅಣ್ಣ ಸಿಕ್ಕಿದ ಮೇಲೆ ಅಂತ ಹೇಳಿದಾಗ ಸುಧಾನ ತಪ್ಕೊಂಡು ಸಮಾಧಾನ ಮಾಡ್ತಾ ಇರ್ತಾಳೆ. ಇತ್ತ ಭೂಪತಿ ಮತ್ತೆ ಜೈದೇವ್ ಇಬ್ರು ಕೂಡ ಹೇಗಾದ್ರೂ ಮಾಡಿ ಇವ್ರನ್ನ ಮುಗಿಸ್ಬೇಕು, ಭೂಮಿಕಾನ ಮುಗಿಸ್ಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ತಾರೆ. ಆಗ ಜೈದೇವ್ ನಾನೇ ಏನಾದ್ರೂ ಪ್ಲಾನ್ ಮಾಡ್ತೀನಿ ಅಂತ ಇತ್ತ ಜೈದೇವ್ ಒಂದು ಪ್ಲಾನ್ ಅನ್ನ ಮಾಡಿರ್ತಾನೆ. ನಂತರ ಸುಧಾನು ಸಹ ಮುಗಿಸ್ಬೇಕು ಅಂತ ಪ್ಲಾನ್ ಅನ್ನ ಮಾಡಿರ್ತಾನೆ. 25% ಶೇರ್ ನಮಗೆ ಸಿಗಲ್ಲ ಅಂತ ಭೂಪತಿ ಮತ್ತೆ ಜಯದೇವ್ ಮಾತಾಡ್ಕೊಂಡು ಇಬ್ರು ಸಹ ಮುಗಿಸ್ಬೇಕು ಅಂತ ಯೋಚನೆಯನ್ನ ಮಾಡಿರ್ತಾರೆ. ಇತ್ತ ಸ್ಕೂಲಿಗೆ ಹೋಗ್ತಾ ಇರ್ತಾಳೆ ಸುಧಾ. ಆಗ ಸುಧಾ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳಿದಾಗ, ನಾನು ಪುಟ್ಟಿಯನ್ನ ಕರ್ಕೊಂಡು ಬರೋದಕ್ಕೆ ಸ್ಕೂಲಿಗೆ ಹೋಗ್ತಾ ಇದ್ದೀನಿ ಅಂದಾಗ, ಹೇ ನಾನು ಬರ್ತೀನಿ ಬಾ ಅಂತ ಸುಧಾ ಜೊತೆ ಭೂಮಿಕಾನು ಹೋಗ್ತಾಳೆ. ಇತ್ತ ಭೂಮಿಕಾ ಮತ್ತೆ ಸುಧಾ ಹೋಗಿದ್ದನ್ನ ನೋಡ್ಬಿಟ್ಟು ಜಯದೇವ್ ರೌಡಿಗಳಿಗೆ ಫೋನ್ ಮಾಡಿ ಹೇಳ್ತಾನೆ, ನೋಡಿ ನಾನು ನಿಮಗೆ ವಾಟ್ಸಪ್ಪಲ್ಲಿ ಒಂದು ಫೋಟೋವನ್ನು ಕಳಿಸ್ತೀನಿ, ಆ ಫೋಟೋದಲ್ಲಿರೋರನ್ನು ನೀವು ಕೊಲೆ ಮಾಡಬೇಕು, ಯಾವುದೇ ಕಾರಣಕ್ಕೂ ಅವರು ಇಬ್ಬರು ಕೂಡ ಉಳಿಬಾರ್ದು, ಹಾಗೇನೆ ಆ ಯಾವುದಾದ್ರೂ ಕಾರಣಕ್ಕೂ ಅವ್ರನ್ನ ಉಳಿಸಿದ್ರೆ ನಾನು ನಿಮ್ಮನ್ನು ಉಳಿಸಲ್ಲ ಅಂತ ಜಯದೇವ್ ರೌಡಿಗಳಿಗೆ ಹೇಳ್ತಾನೆ. ಇತ್ತ ಸುಧಾ ಮತ್ತೆ ಭೂಮಿಕಾ ಶಾಲೆಗೆ ಹೋಗಿ ಪುಟ್ಟಿಯನ್ನು ಕರೆದುಕೊಂಡು ಬರ್ತಾರೆ. ಕರೆದುಕೊಂಡು ಕಾರಿನಲ್ಲಿ ಕೂರಿಸ್ಕೊಂಡು ಇಬ್ಬರು ಕೂಡ ಮಾತಾಡಿಕೊಂಡು ಬರ್ತಾ ಇರ್ತಾರೆ. ಇತ್ತ ಸುಧಾ ಮತ್ತೆ ಭೂಮಿಕಾ ಇಬ್ಬರು ಕೂಡ ಖುಷಿಯಾಗಿ ಮಾತಾಡಿಕೊಂಡು ಮಗು ಜೊತೆ ಆಟ ಆಡ್ಕೊಂಡು ಬರ್ತಾ ಇರ್ತಾರೆ. ಆಗ ರಸ್ತೆಯ ಮಧ್ಯದಲ್ಲಿ ಕಾರು ಕೆಟ್ಟೋಗ್ಬಿಡುತ್ತೆ. ಆಗ ಡ್ರೈವರ್, ಮೇಡಮ್ ಗಾಡಿ ಯಾಕೋ ಕೆಟ್ಟೋಗಿದೆ, ನನಗೆ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ, ಮೆಕ್ಯಾನಿಕ್ನವ್ರನ್ನೇ ಕರೆಸ್ಬೇಕು ಮೇಡಮ್, ಅದಕ್ಕೋಸ್ಕರ ಈಗ ನಿಮಗೆ ಬೇರೆ ಯಾವುದಾದ್ರೂ ಕ್ಯಾಬನ್ನ ಬುಕ್ ಮಾಡಿಕೊಡ್ಲಾ ಅಂತ ಡ್ರೈವರ್ ಕೇಳ್ತಾನೆ. ಆಗ ಭೂಮಿಕಾ, ಅಯ್ಯೋ ಅದೆಲ್ಲ ಯಾಕೆ, ಇಲ್ಲಿಂದ ಸ್ವಲ್ಪ ದೂರನೇ ಮನೆ ಇರೋದು, ನಾವು ನಡ್ಕೊಂಡೇ ಹೋಗ್ತೀವಿ, ನಾನು ಸುಧಾ ಮೂರು ಜನನೂ ಇದ್ದೀವಿ ಅಲ್ವಾ, ನಾವು ಮಾತಾಡಿಕೊಂಡು ನಿಧಾನವಾಗಿ ಮನೆಗೆ ನಡ್ಕೊಂಡು ಹೋಗ್ತೀವಿ ಅಂತ ಭೂಮಿಕಾ ಹೇಳ್ತಾಳೆ. ಆಗ ಸುಧಾ ಕೂಡ ಹೌದು ಅಣ್ಣ, ನಾವು ನಡ್ಕೊಂಡೇ ಹೋಗ್ತೀವಿ ಅಂತ ಹೇಳಿಬಿಟ್ಟು ಪಾಪು ಹಾಗೆ ಭೂಮಿಕಾ ಸುಧಾ ಮೂರು ಜನ ಕೂಡ ನಡ್ಕೊಂಡು ಹೋಗ್ತಾರೆ. ನಂತರ ಡ್ರೈವರ್ ಮತ್ತೆ ಕೇಳ್ತಾನೆ, ಇಲ್ಲ ಮೇಡಮ್ ಅವರೇ ಕಾರ್ ಬುಕ್ ಮಾಡ್ಕೊಡ್ತೀನಿ ಅಂದಾಗ, ಹೇ ಬೇಡ ಬೇಡ ನಾವು ನಡ್ಕೊಂಡು ಹೋಗ್ತೀವಿ ಅಂತ ಇತ್ತ ಮೂರು ಜನ ನಡ್ಕೊಂಡು ಬರ್ತಾ ಇರ್ತಾರೆ. ನಡ್ಕೊಂಡು ಬರಬೇಕಾದ್ರೆ ನೋಡು ಮುಂದೆ ಇರೋದು ಅವರೇ ಇಬ್ರು, ಅವರಿಬ್ಬರನ್ನು ಸಹ ಅಣ್ಣವರು ಮುಗಿಸು ಅಂತ ಹೇಳಿದ್ದಾರೆ, ನೀನು ಫಾಸ್ಟಾಗಿ ಹೋಗಿ ಗುದ್ಬಿಡು ಅಂತ ಇತ್ತ ಡ್ರೈವರ್ಗೆ ರೌಡಿ ಹೇಳ್ತಾನೆ. ಆಗ ರೌಡಿ ಡ್ರೈವರ್, ಹಾಂ ಆಯಿತು ನಾನು ಫಾಸ್ಟಾಗಿ ಹೋಗಿ ಗುದ್ದುತ್ತೀನಿ ಅಂತ ಹೇಳಿಬಿಟ್ಟು ಕಾರಲ್ಲಿ ಬರ್ತಾ ಇರ್ತಾರೆ. ಇನ್ನೇನು ಕಾರಲ್ಲಿ ಫಾಸ್ಟಾಗಿ ಬಂದು ಗುದ್ದಿಸ್ಬಿಡು ಗುದ್ದಿಸ್ಬಿಡು ಅನ್ನೋ ಅಷ್ಟರಲ್ಲಿ ಒಂದು ಕಾರು ಬಂದು ಆ ಕಾರಿಗೆ ಅಡ್ಡ ನಿಂತ್ಬಿಡುತ್ತೆ. ಅದನ್ನ ಹಿಂದೆ ತಿರುಗಿ ಭೂಮಿಕಾ ಮತ್ತೆ ಸುಧಾ ನೋಡಿ ಶಾಕ್ ಆಗ್ಬಿಡ್ತಾರೆ. ಇದೇನಿದು ನಮ್ಮನ್ನ ಗುದ್ದೋದಕ್ಕೆ ಕಾರ್ ಬಂದ್ಬಿಡ್ತಾ ಅಂತ ಇಬ್ರು ಕೂಡ ಶಾಕ್ ಆಗಿ ಹಿಂದೆ ತಿರುಗಿ ನಿಂತ್ಕೊಳ್ತಾರೆ. ಅತ್ತ ಕಾರಿನಿಂದ ಒಬ್ಬ ಡ್ರೈವರ್ ಇಳಿತಾನೆ. ಅದನ್ನ ನೋಡಿ ಸುಧಾಗೆ ಶಾಕ್ ಆಗುತ್ತೆ. ಇದೇನಿದು ಇವನು ಇಲ್ಲಿ ಇದಾನಲ್ಲ, ಇವನು ಕಾರ್ ಓಡಿಸ್ತಾ ಇದ್ದಾನ ಅಂತ ಸುಧಾ ಮನಸ್ಸಿನಲ್ಲೇ ಅನ್ಕೊಳ್ತಾನೆ. ಸುಧಾ ಮನಸ್ಸಿನಲ್ಲಿ ಅನ್ಕೊಂಡಿದ್ದು ಬೇರೆ ಯಾರು ಅಲ್ಲ ಫ್ರೆಂಡ್ಸ್, ಸುಧಾನ ಗಂಡ.
ಸುಧಾನ ಗಂಡನ ನೋಡಿ ಸುಧಾಗೆ ಶಾಕ್ ಆಗ್ಬಿಡುತ್ತೆ. ಇತ್ತ ಭೂಮಿಕಾ ಆಕ್ಸಿಡೆಂಟ್ ಆಗ್ಬಿಡ್ತಿತ್ತಲ್ಲ ಅಂತ ಆಶ್ಚರ್ಯವಾಗಿ ನೋಡ್ತಾ ಇದ್ರೆ, ಇತ್ತ ಸುಧಾ ನನ್ನ ಗಂಡನ ಬಂದಿದ್ದು ಅಂತ ಆಶ್ಚರ್ಯವಾಗಿ ನೋಡ್ತಾ ಇರ್ತಾಳೆ. ಇದೇನು, ಇವನು ಕಾರ್ ಓಡಿಸ್ತಾ ಇದ್ದಾನ, ಇವನ ಈ ರೀತಿಯಾಗಿ ಬದಲಾಗಿರೋದು ಅಂತ ಸುಧಾಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಅದನ್ನ ನೋಡ್ಬಿಟ್ಟು ಅಲ್ಲಿಂದ ಸುಧಾ ಗಂಡ ಕೆಳಗಡೆ ಇಳಿದು ಬರ್ತಾನೆ. ಕೆಳಗಡೆ ಇಳಿದು ಬಂದು ಸುಧಾನ ಮುಖಾನ ನೋಡ್ತಾ ಇರ್ತಾನೆ. ಸುಧಾ ಮಾತ್ರ ಏನನ್ನು ಕೂಡ ಮಾತಾಡ್ದೇನೆ ಸುಮ್ಮನೆ ನಿಂತಿರ್ತಾಳೆ. ಇತ್ತ ಭೂಮಿಕಾ ಕೂಡ, ಭೂಮಿಕಾಗೆ ಸುಧಾ ಗಂಡ ಅಂತ ಗೊತ್ತೇ ಇರೋದಿಲ್ಲ. ಆದ್ರೂ ಕೂಡ ಸುಧಾ ಆಶ್ಚರ್ಯವಾಗಿರೋದನ್ನ ಭೂಮಿಕಾ ಗಮನಿಸ್ತಾಳೆ. ಆಗ ಅತ್ತಿಗೆ ಹೆದರ್ಕೋಬೇಡಿ ಅಂತ ಹೇಳ್ತಾಳೆ. ನಂತರ ಭೂಮಿಕಾ ಕೂಡ ನೀನು ಕೂಡ ಹೆದರ್ಕೋಬೇಡ, ಅದು ಕಾರು ಫಾಸ್ಟಾಗಿ ಬಂದು ನಿಂತ್ಕೊಳ್ತು ಅಲ್ವಾ, ಅದಕ್ಕೆ ಹಿಂದೆ ತಿರುಗದೆ ಅಂತ ಹೇಳಿ ಇಬ್ಬರು ಕೂಡ ಸಮಾಧಾನ ಮಾಡ್ಕೊಳ್ತಾರೆ. ಆದರೆ ಸುಧಾ ಮಾತ್ರ ಕಾರಿನಲ್ಲಿ ಇಳಿದು ಬಂದಿದ್ದು ನನ್ನ ಗಂಡ ಅಂತ ಹೇಳೋದೇ ಇಲ್ಲ. ಇತ್ತ ಸುಧಾನ ಮಾತಾಡ್ಸೋಕೆ ಅಂತ ಬಂದಾಗ ಅವಳು ಮುಖಾನ ತಿರುಗಿಸ್ಕೊಂಡು ಆಚೆ ಹೋಗ್ಬಿಡ್ತಾಳೆ. ಭೂಮಿಕಾಗೆ ಅನುಮಾನ ಬಂದು, ಯಾಕೆ ಸುಧಾ ನೀನು ಆ ರೀತಿಯಾಗಿ ಬಂದೆ, ಯಾರವರು ಅಂತ ಕೇಳಿದಾಗ ಸುಧಾ ಏನನ್ನು ಕೂಡ ಮಾತೇ ಆಡೋದಿಲ್ಲ. ಇತ್ತ ರೌಡಿಗಳು, ಅಯ್ಯೋ ಜಸ್ಟ್ ಮಿಸ್ ಆಗೋದ್ರಲ್ಲ, ಇವನು ಯಾವ ಇವನು ನಮ್ಮ ಕಾರಿಗೆ ಅಡ್ಡ ಬಂದಿದ್ದು ಅಂತ ಅವನನ್ನ ಬೈಕೊಳ್ತಾ ಇರ್ತಾರೆ. ನಂತರ ಜೈದೇವ್ಗೆ ಫೋನ್ ಮಾಡಿ, ಬಾಸ್ ಅವರು ಅರ್ಧದಲ್ಲೇ ಮಿಸ್ ಆಗಿ ಹೋಗ್ಬಿಟ್ರು ಬಾಸ್, ಅವ್ರನ್ನ ಇನ್ನೇನು ಗುತ್ಸೋ ಅಷ್ಟರಲ್ಲಿ ಬೇರೆ ಕಾರು ಬಂದ್ಬಿಡ್ತು ಬಾಸ್ ಅಡ್ಡ ಅಂತ ಹೇಳಿದಾಗ, ಥೂ ನನ್ನ ಮಕ್ಕಳ, ನಿಮಗೆ ಇದೊಂದು ಕೆಲಸನೂ ಮಾಡೋಕ್ಕಾಗಲ್ವಲ್ರು ಅಂತ ಇತ್ತ ಜೈದೇವ್ ಬೈತಾ ಇರ್ತಾನೆ. ಅಂತೂ ಕೊನೆಗೂ ಜೈದೇವ್ ಮತ್ತೆ ಭೂಪತಿ ಪ್ಲ್ಯಾನ್ ಉಲ್ಟಾ ಆಯಿತು ಅಂತಲೇ ಹೇಳಬಹುದು. ನಂತರ ಈಗ ಸುಧಾ ಗಂಡ ಸುಧಾ ಹತ್ರ ಬಂದ, ಅಂದರೆ ಸುಧಾನ ಹುಡುಕೊಂಡು ಬಂದ ಅಂತಾನೆ ಹೇಳ್ಬೋದು. ಭೂಮಿಕಾ ಸುಧಾ ಮತ್ತೆ ಸುಧಾ ಗಂಡನ್ನ ಒಂದು ಮಾಡ್ತಾಳ, ಹಾಗೆ ಜೈದೇವ್ ಬಣ್ಣನ ಬಯಲು ಮಾಡ್ತಾಳ. ಭೂಪತಿನ ಮತ್ತೆ ಗೌತಮ್ ಜೈಲಿಗೆ ಕಳಿಸ್ತಾನ, ಹಾಗೆ ಜೈದೇವ್ ಬಣ್ಣ ಬಯಲಾಗುತ್ತಾ ಅಂತಕ್ಕಂಥದ್ದನ್ನ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಹಾಗೇನೆ ಸುಧಾ ಗಂಡ ಸುಧಾ ಒಂದಾಗಬೇಕು ಅನ್ನೋರು ನನ್ನ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಭೂಮಿಕಾ ಒಂದು ಮಾಡೇ ಮಾಡ್ತಾಳೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.